Hi friends, ಗುರು ಹಿರಿಯರಿಗೆ ನಮಸ್ಕಾರಗಳು. Welcome to SUPRITH TALKIES. ನಾನಿವತ್ತು ಕಂಪ್ಲೀಟ್ ಆಟೋ ಬುಕ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನಿರೋದು ಟಿಪ್ಟೂರಲ್ಲಿ. ಆದರೆ ನಿಮಗೆಲ್ಲ ಗೊತ್ತಾಗಿರ್ಬೇಕಲ್ಲ ನಾನು ಯಾವ ಪಾಪ್ಯುಲರ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅದೇ ದಸರಿಘಟ್ಟದಲ್ಲಿ ಇರುವ ಶ್ರೀ ಚೌಡೇಶ್ವರಿ ತಾಯಿ ದೇವಸ್ಥಾನ. ತಿಪ್ಟೂರಿನಿಂದ ಸುಮಾರು 15 ಕಿಲೋಮೀಟರ್ ದೂರ ಇರುವ ಪುಣ್ಯಸ್ಥಳ dasarighatta ಗ್ರಾಮದಲ್ಲಿ ನೊಂದವರಿಗೆ ಪರಿಹಾರ ಕೊಡುವ ಪ್ರಖ್ಯಾತ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ. ಈ ದಸರಿಘಟ್ಟಕ್ಕೆ ಹೋಗಲು ರೋಡ್ ತುಂಬ ಚೆನ್ನಾಗಿದೆ. ಈ ಪುಣ್ಯಸ್ಥಳಕ್ಕೆ ಬರುವಾಗ ಸಾಲು ಸಾಲು ತೆಂಗಿನ ಮರಗಳು ನಿಮ್ಮನ್ನ welcome ಮಾಡುತ್ತೆ. ಇವತ್ತು ಶುಕ್ರವಾರ, ಒಳ್ಳೆ ದಿನ ಸಿಕ್ಕಿದೆ ನನಗೆ. ಎಲ್ಲ ದಿನದಲ್ಲೂ ಈ ಬರೆಯುವ ಅಮ್ಮ ಇರಲ್ಲ. ವಾರದಲ್ಲಿ 2 ದಿನ ಅಥವಾ 3 ದಿನ ಮಾತ್ರ ಈ ಅಮ್ಮ ಸಿಕ್ಕುತ್ತೆ. ಬನ್ನಿ, ಭಕ್ತರಿಗೆ ಕಳಸದಿಂದ ಬರೆದು ಪರಿಹಾರ ಕೊಡುವ ಬರೆಯುವ ಅಮ್ಮನ ನೋಡೋಕ್ಕೆ ನಾನು ಕೂಡ ಉತ್ಸಾಹದಲ್ಲಿದ್ದೀನಿ. ನಿಮಗೂ ತೋರಿಸ್ತೀನಿ ಬನ್ನಿ. ಈಗ dasarighatta ಪುಣ್ಯಕ್ಷೇತ್ರ ಬಂತು. ಈ ದೇವಸ್ಥಾನಕ್ಕೆ ಅಂದಾಜು ಸುಮಾರು 200 ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನ ತುಂಬ ಬ್ಯೂಟಿಫುಲ್ ಆಗಿದೆ. ಎಂಟ್ರಿ ಡೋರ್ನಲ್ಲಿ 78 ಅಡಿ ಎತ್ತರದ ಭವ್ಯವಾದ ರಾಜಗೋಪುರವಿದೆ. ಪಾರ್ವತಿ ದೇವಿ ಅವತಾರವಾದ ಶ್ರೀ ಚೌಡೇಶ್ವರಿ ತಾಯಿ ದಕ್ಷಿಣ ಭಾರತದಲ್ಲಿ ಹೆಚ್ಚು ಪೂಜಿಸುವ ದೇವಿ. ಪವಿತ್ರ ಮತ್ತು ಕರುಣಾಮಯಿಯಾದ ತಾಯಿ ಬೇಡಿ ಬಂದವರ ಸಕಲ ಕಷ್ಟವನ್ನು ದೂರ ಮಾಡ್ತಾಳೆ. ದೇವಸ್ಥಾನ ಹೊರಗಡೆ ಪೂಜೆ ಸಾಮಾನು ಅಂಗಡಿ ಇದೆ. ಅಲ್ಲಿ ದೇವಿಗೆ ಇಷ್ಟವಾದ ಸೀರೆ, ಬಳೆ, ಅರ್ಶಿನ, ಕುಂಕುಮ, ಹೂ ಮಾರ್ತಾರೆ. ನಾವು ಕೂಡ ತಗೊಂಡು ದರ್ಶನಕ್ಕೆ ಹೋದ್ವಿ.
ಶ್ರೀ ಚೌಡೇಶ್ವರಿ ತಾಯಿಯನ್ನು ಪೂಜಿಸುವುದರಿಂದ ಆಕೆಯು ನಮ್ಮ ಮನಸ್ಸು ಮತ್ತು ದೇಹವನ್ನು ಆಕ್ರಮಿಸಿಕೊಂಡಿರುವ ದುಷ್ಟಶಕ್ತಿಗಳನ್ನು ನಾಶ ಮಾಡ್ತಾಳೆ. ಹಾಗೆ ನಮಗೆ ಬುದ್ಧಿ ಮತ್ತು ಉತ್ತಮ ಗುಣಗಳನ್ನು ತುಂಬುತ್ತಾಳೆ. ಆಕೆಯನ್ನು ಒಳ್ಳೆ ಮನಸ್ಸಿನಿಂದ ಪೂಜಿಸಿದರೆ ನಮ್ಮನ್ನು ಪ್ರೀತಿಯಿಂದ ತಾಯಿಯ ರೀತಿ ಕಾಪಾಡುತ್ತಾಳೆ.
ದ್ರೇನ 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 ತನ ದೇರೆ ದ್ರೇನ ದ್ರೇನ
ದೇವಸ್ಥಾನದ ಮುಂದೆ ಇರುವ ಪುಟ್ಟ ಗುಡಿಯಲ್ಲಿ ಕ್ಷೇತ್ರಪಾಲಕಳಾದ ಕರಿಯಮ್ಮನ ಕಪ್ಪು ಶಿಲೆ ಮೂರ್ತಿ ಇದೆ. ಸುಂದರವಾಗಿರುವ ಈ ಶಿಲಾ ಮೂರ್ತಿಗೆ ಪ್ರತಿದಿನ ಅಭಿಷೇಕ ಮಾಡಲಾಗುತ್ತದೆ.
ದಾನಿ ತದಾರೆ ದನಿ ಓ ದನಿ ತೋಂ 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 ತನ ನ ನ ನ ನ ನ ದ್ರೇನ ದ್ರೇನ ದ್ರೇನ. ಆ
ಈ ದೇವಸ್ಥಾನಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾನೇ ಇದೆ. ತುಂಬ ಸೆಲೆಬ್ರಿಟೀಸ್ಗಳು ಇಲ್ಲಿ ಬಂದು ದೇವಿ ಹತ್ರ ತಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಹೋಗ್ತಾರೆ. ನಾನು ಕೂಡ ಇವಾಗ ದೇವಿ ನೋಡೋಕ್ಕೆ ಕೈಗಾಲು ತೊಳ್ಕೊಂಡು ಒಳಗಡೆ ಹೋಗ್ತೀನಿ.
ಗೋತ್ರೋದ್ಭವಸ್ಯ ಮಹಾಲಕ್ಷ್ಮೀನಾಮ್ಯಾಃ ಮನ್ಮಹರ್ಷಿ ಗೋತ್ರೋದ್ಭವಸ್ಯ ಪುರುಷೋತ್ತಮ ನಾಮಧೇಯಸ್ಯ ಕನ್ಯಾ ರಮ್ಯಾನಾಮ್ಯಾಃ ಸುಪ್ರೀತ್ ನಾಮಧೇಯಸ್ಯ ಪ್ರವೇಶ ನಕ್ಷತ್ರ ಕುಂಭರಾಶಿ ಜಾತಾಯಾಂ ಸಹ ಕುಟುಂಬಾನಾಂ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಗೃಹೇ ಧನಕನಕ ವಸ್ತುವಾಹನಾದಿ ಸಕಲಭಷ್ಟೈಶ್ವರ್ಯ ಸಿದ್ಧ್ಯರ್ಥಂ ಅಪ್ರಾಪ್ತಲಕ್ಷ್ಮೀ ಪ್ರಾಪ್ತಲಕ್ಷ್ಮೀ ಚಿರಕಾಲ.
ಕುಂಬರ ಸಹ ಕುಟುಂಬ.
ತೋಂ ತೋಮು ದನಿ ದನಿ ತದ ತನೋಂ ತನೋಂ ತೋಮು ದನಿ ದನಿ ತದನಿ ನಾದಿರ್ there Nadir there ತೋಂ there there ತೋಂ there there ತನ
ಕಲ್ಪತರು ನಾಡು ಎಂದು ಹೆಸರಾದ ತಿಪಟೂರು ತಾಲೂಕಿನಲ್ಲಿ ಇರುವ dasarighatta ಶಕ್ತಿ ದೇವತೆಯಾದ ಶ್ರೀ ಚೌಡೇಶ್ವರಿ ತಾಯಿಯ ನೆಲೆನಾಡು. ಇವಾಗ ನೀವು ನೋಡುತ್ತಿರುವುದು dasarighatta ಶ್ರೀ ಚೌಡೇಶ್ವರಿ ತಾಯಿ. ಈ ದೇವಿಯನ್ನು ಹುತ್ತದ ಮಣ್ಣಿನಿಂದ ನಿರ್ಮಿಸಲಾಗಿರುವ ಒಂದು ವಿಗ್ರಹವಾಗಿದೆ. ಅದಕ್ಕೊಂದು ದೊಡ್ಡ ಕಥೆ ಇದೆ. ಇಲ್ಲಿರುವ ಹುತ್ತದಲ್ಲಿ ಈ ಹಿಂದೆ ಶ್ರೀ ಚೌಡೇಶ್ವರಿಯು ಲೀನವಾಗಿದ್ದಾಳೆ ಅಂತ ಒಂದು ನಂಬಿಕೆ ಇದೆ. ಆ ತಾಯಿನ ನೋಡಿಕೊಂಡು ನಾನಿವಾಗ ನಿಮ್ಮನ್ನ ಭಕ್ತರ ಕಷ್ಟ ನಷ್ಟಗಳಿಗೆ ಅವರು ಕೇಳುವ ಪ್ರಶ್ನೆಗೆ ತನ್ನ ಕಳಸದ ಮೂಲಕ ಅಕ್ಕಿ ಅಥವಾ ಹಿಟ್ಟಿನ ಮೇಲೆ ಬರೆದು ಪರಿಹಾರ ಉತ್ತರ ಕೊಡುವ ಬರೆಯುವ ಅಮ್ಮನಿರುವ ಯಾಗ ಮಂಟಪಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇಂತಹ ಶಕ್ತಿಯನ್ನು ಹೊಂದಿರುವ ತಾಯಿಯನ್ನು ನೋಡಲು ನಮ್ಮ ರಾಜ್ಯದ ಅಷ್ಟೇ ಏಕೆ ಭಾರತ ದೇಶದ ಅನೇಕ ಭಾಗದಿಂದ ಭಕ್ತರು ಬಂದು ದೇವಿಯ ದರ್ಶನ ಮಾಡಿ ಪುನೀತರಾಗ್ತಾರೆ.
ಭೂಮಂಡಲದಲ್ಲಿ ಅದೆಷ್ಟೋ ಅಗೋಚರವಾದ ವಿಸ್ಮಯ ಶಕ್ತಿಗಳು ಕಂಡರೂ ಕಾಣದೆ ಅರೆ ಕಂಡಂತೆ ಗೋಚರಿಸುವ ರಹಸ್ಯಗಳು ವೇದಕಾಲದಿಂದಲೂ ಇಂದಿನವರೆಗೂ ನಡೆಯುತ್ತಿದೆ. ಅವುಗಳನ್ನು ಪವಾಡ ಎನ್ನುತ್ತಾರೆ. ಇವುಗಳ ಮೂಲ ಬಿಂದುವೇ ಆದಿಶಕ್ತಿ. ನಮ್ಮಮ್ಮನೂ ಕೂಡ ಕೆಲವೊಂದು ಪ್ರಶ್ನೆನ ದೇವಿ ಹತ್ರ ಕೇಳಿದಾಗ
ಸರಿಪಡಿಸ್ತಾರಂತೆ, ಏನು ಭಯಪಡೋಂಥದ್ದಿಲ್ಲ. ಸರಿ. ಹಾಂ.
ಈ ಕ್ಷೇತ್ರದ ದಸರೀಘಟ್ಟದ ಅಮ್ಮನವರ ಪವಾಡ ಅದ್ಭುತ. ಅಮ್ಮನ ಉತ್ಸವ ಮೂರ್ತಿಯ ಪೀಠವನ್ನು ಇಬ್ಬರು ವ್ಯಕ್ತಿಗಳು ಹಿಡಿದುಕೊಂಡಿರುತ್ತಾರೆ. ಭಕ್ತರು ಕೇಳುವ ಪ್ರಶ್ನೆ ಸಮಸ್ಯೆಗಳಿಗೆ ದೇವಿಯು ತನ್ನ ಮುಂದೆ ಇರುವ ಹಲಗೆಯ ಮೇಲೆ ಹರಡಿರುವ ರಾಗಿ ಹಿಟ್ಟು, ಅರಿಶಿನ ಅಥವಾ ಅಕ್ಕಿಯ ಮೇಲೆ ತನ್ನ ಕಳಸದ ತುದಿ ಭಾಗದಿಂದ ಅಕ್ಷರ ಮೂಡಿ ಬರುವಂತೆ ಮಾಡಿ ಭಕ್ತಾದಿಗಳಿಗೆ ಉತ್ತರ ಕೊಡುತ್ತಾಳೆ ಈ ನಮ್ಮ ದೇವಿ. ಅದಕ್ಕೆ ಈ ದೇವಿಯನ್ನು ಬರೆಯುವ ಅಮ್ಮ ಎಂದು ಕರೆಯುತ್ತಾರೆ. ಶ್ರೀ ಚೌಡೇಶ್ವರಿ ಅಮ್ಮನವರ ಮಹಿಮೆ ಪವಾಡಗಳು ನಾಡಿನಾದ್ಯಂತ ಪ್ರಚಾರವಾದ ಮೇಲೆ ಬರುವ ಭಕ್ತರ ಸಂಖ್ಯೆ ಜಾಸ್ತಿ ಆಗಿದೆ. ಈಗ ಆದಿಚುಂಚನಗಿರಿ ಮಠವು ಈ ಕ್ಷೇತ್ರದ ಸಂಪೂರ್ಣ ಆಡಳಿತ ಜವಾಬ್ದಾರಿಯನ್ನು ವಹಿಸಿಕೊಂಡು ತುಂಬ ಅಚ್ಚುಕಟ್ಟಾಗಿ ನೋಡ್ಕೊತಿದ್ದಾರೆ.
ಇಲ್ಲಿ ನಮ್ಮ Dasarighatta, ದಸರೀಘಟ್ಟದಲ್ಲಿ ಚೌಡೇಶ್ವರಿ ಅಂತ ಏನಂತಂದರೆ ಭಕ್ತರು ತುಂಬ ನಮಗೆ ಭಾನುವಾರ, ಶುಕ್ರವಾರ ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿಲಿ ತುಂಬ ಭಕ್ತರು ಬಂದವರಿಗೆಲ್ಲರಿಗೂ ಇಲ್ಲಿ ಊಟ ವಸತಿ ಎಲ್ಲ ನಡೀತಿದೆ. ಆದರೆ ಬಂದಂಥ ಭಕ್ತರಲ್ಲಿ ಯಾವುದೇ ಕಷ್ಟಗಳನ್ನು ಹೇಳ್ಕೊಂಡಾಗ ನಿವಾರಣೆ ಆಗಂಥ ಒಂದು ದೇವರು ಹಿಡ್ಕೊಂಡು ದೇವರಲ್ಲಿ ಕಳಸ ರೀತಿಲಿ ದೇವರ ಬರವಣಿಗೆ ನಡೀತೈತೆ. ಆದರೆ ಇದು ನಮ್ಮ ಚುಂಚನಗಿರಿ ಶಾಖೆಗೆ ಸೇರಿರೋದ್ರಿಂದ ಅವತ್ತಿನಿಂದ ಅವರಲ್ಲೇ ಗುರುಗಳ ಜೊತೆನೇ ಗುರುಗಳಲ್ಲಿ ಕಷ್ಟ ಸುಖ ಹೇಳ್ಕೊಂಡು ಗುರುಗಳಲ್ಲೇ ಎಲ್ಲ ರೀತಿ ಬಂದಾಗ ಕೇಳ್ಕೊಂಡು ನಡೀತಾ ಇದೆ. ಇಲ್ಲಿ ನಾವು ಗ್ರಾಮಸ್ಥರು ಮಧ್ಯ ಜಾತ್ರೆ ಅಥವಾ ಇದು ಎಲ್ಲ ಸೇರ್ಕೊಂಡು ಮಾತಾಡ್ಕೊಂಡು ಅದ್ಧೂರಿಯಾಗಿ ಜಾತ್ರೆಗಳನ್ನು ಅಥವಾ ದೇವರ ನವರಾತ್ರಿ ಇದನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತೀವಿ. ಇಲ್ಲಿ ನಾಮ ನಿಯಮಗಳು ಪೂರ್ತಿ ಏನು ಇದಾಗಿದೋ ಅದರಂತೆ ಎಲ್ಲ ನಡ್ಕೊಂಡು ಹೋಗ್ಬೇಕು. ಯಾವುದು ಇನ್ನು ಏನು ಇಲ್ಲಿ ಬೇರೆ ಥರದಲ್ಲಿ ಅಮ್ಮನಲ್ಲಿ ಬೇರೆ ಥರದಲ್ಲಿ ಇದು ನಡೆಯಲ್ಲ. ಒಳ್ಳೇದಕ್ಕೆ ಬಿಟ್ಟರೆ ಕೆಟ್ಟದನ್ನು ಭಾವನೆ ಇಲ್ಲಿ ನಮ್ಮ ಅಮ್ಮನ ಹತ್ರ ನಡೆಯಲ್ಲ. ಯಾವುದೇ ಪ್ರಕಾರದಲ್ಲಿ ಒಳ್ಳೆಯದೇನೆ ಆಗಬೇಕು. ಆದ್ದರಿಂದ ಭಕ್ತರು ಸಿಕ್ಕಾಪಟ್ಟೆ ಬರ್ತಾರೆ.
ಆ ಆ ಆ ರೇ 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 ನಾ ರೇ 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 ನೂ ರೇ ದ್ರೇನ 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 ತನ ದೆರೆ ದ್ರೇನ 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 ತನ
ವಿಜಯದಶಮಿ ನವರಾತ್ರಿ 9 ದಿನದಲ್ಲಿ ಈ ದೇವಿಯ ಅಲಂಕಾರ ನೋಡುವುದೇ ಒಂದು ಸೊಗಸು, ಆನಂದ. ಯುಗಾದಿ ಹಬ್ಬ ಆದ ಮೇಲೆ 15ನೇ ದಿನದಲ್ಲಿ ಇಲ್ಲಿ ದೇವಿಯ ಜಾತ್ರೆ ಗ್ರ್ಯಾಂಡಾಗಿ ಮಾಡ್ತಾರೆ.
ತೋಂ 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 ತನ ನ ನ ನ ನ ನ ದ್ರೇನ ದ್ರೇನ ದ್ರೇನ
ನನಗೆ ಈ ದೇವಿಯ ದರ್ಶನ ತುಂಬ ಚೆನ್ನಾಗಾಯಿತು. ಆ ತಾಯಿ ಚೌಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ತಿಪಟೂರು ಕಡೆ ಹೊರಟೆ.
ನ ದ್ರೆ ತನ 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 ತನ ನ ದ್ರೆ ದ್ರೆ ತನ ದ್ರೆ ತನ ದ್ರೆ ತನ ದ್ರೆ ತನ ತನೋಂ ತನೋಂ ತೋಮೋ ದನಿ ದನಿ ತದ ತನೋಂ ತನೋಂ ತೋಮೋ ದನಿ ದನಿ ತದನಿ ನಾ there there ನಾ there there ತೋಂ there there ತೋಂ there there ತನ ಧತ್ತಾಂ ತೋಂ there there ಧತ್ತಾಂ ತೋಂ there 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 ತಗಡ್ ದಿಗಡ್ ತಗ ಧಾ ಧಾ ದಿನ್ ಕಿಡ್ಧಾನ್ ತ ಧಾ ತಿನ್ನ ತ್ರಾಣ್ ಕಿನ್ನ ತ್ರಾನ್ ತಧಾ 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 ದ್ರೇನ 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 ತನ ದೆರೆ ನಾ.
ರೆ ರೆ ನಾ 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 ರೆ ದೆ ತ ರ ನಾ ದೆ ರೆ ದೆ ರೆ ನಾ ದೆ ರೆ ನಾ ದೆ ರೆ ನಾ ದೆ ರೆ ನಾ ರೆ ಎ ಆ ಆ.